ನನ್ನ ಹೆಸರು ಬಂದ್ಬಿಟ್ಟು ಜಯಸಿಂಹ ಅಂತ ಹೇಳ್ಬಿಟ್ಟು, ನಾನು ವರ್ಕ್ ಮಾಡೋದು ದಾವಣಗೆರೆಯಲ್ಲಿ ಸೆಲ್ಕೋ ಸೋಲಾರ್ ಲೈಟ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದೀನಿ ಸರ್. ನಮ್ ಕಂಪ್ನಿಯಲ್ಲಿ ಏನೇನೆಲ್ಲ ನಿಮಗೆ ಸಿಗ್ತೈತೆ ಅಂತಂದ್ರೆ, ಈಗ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಇದೆ, ಅದ್ರದ್ದು ಕೂಡ ನಿಮಗೆ ಮಾಹಿತಿ ಕೊಡ್ತೀವಿ ಸರ್. ಈಗ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡೋದು ಸರ್. ಇದು ಏನಂದ್ರೆ ಡಿ ಸಿ ಲೈಟಿಂಗ್ ಸಿಸ್ಟಮ್. ಇದು ಏನಂದ್ರೆ ಬಿಸಿಲಿಂದ ಚಾರ್ಜ್ ಆಗ್ತೈತೆ, ಇಲ್ಲಿಂದ ಚಾರ್ಜ್ ಆಗ್ತಂತ ಬೋರ್ಡು. ಇದು ಟೆನ್ ಆಂಪ್ಸ್ ಚಾರ್ಜರ್ ರೆಗ್ಯುಲೇಟರಿ ಬರ್ತೈತೆ. ಇಲ್ಲಿಂದ ಸೀದಾ ನಮಗೆ ಬ್ಯಾಟ್ರಿ ಚಾರ್ಜ್ ಆಗ್ತೈತೆ. ಬ್ಯಾಟ್ರಿಯಿಂದ ಮತ್ತೆ ಈ ಚಾರ್ಜರ್ ರೆಗ್ಯುಲೇಟರಿ ಬಂದು ಇಲ್ಲಿಂದ ಲೈಟಿಗೆ ಬರ್ತೈತೆ ಸರ್. ಇದು ನೋ ಕರೆಂಟ್ ಓನ್ಲಿ. ನಿಮ್ಗೆ ಏನಾಗ್ತೈತೆ ಅಂದ್ರೆ ಬಿಸಿಲಿಗೆ ಕಾದ್ಬಿಟ್ಟು ಬ್ಯಾಟ್ರಿ ಚಾರ್ಜ್ ಆಗ್ತೈತೆ. ಬ್ಯಾಟ್ರಿಯಿಂದ ನಮಗೆ ಬೇಕಾದಾಗೆ ನಿಮಗೆ ಲೈಟ್ ಆನ್ ಆಗ್ತೈತೆ ಸರ್. ಇದು ಸರ್ ಇದು ಏನಂತಂದ್ರೆ ಪ್ರಧಾನ ಮಂತ್ರಿ ಸೂರ್ಯಘರ್ ಯೋಜನೆ ಗರಿಷ್ಠ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿ ಅಂತ ಇದೆ. ನಿಮ್ಗೆ ಎಪ್ಪತ್ತೆಂಟು ಸಾವಿರ ಎದಕ್ ಸಿಗ್ತೈತೆ ಅಂದ್ರೆ ತ್ರೀ ಕಿಲೋವ್ಯಾಟ್ ಹಾಕ್ಸಂದ್ರೆ ಮಾತ್ರ. ತ್ರೀ ಕಿಲೋವ್ಯಾಟ್ ಇಂದ ನೀವು ಒಟ್ಟು ನೀವು ಟೆನ್ ಕಿಲೋವ್ಯಾಟ್ ವರ್ಗು ಮತ್ತೆ ಅದ್ರ ಮೇಲೆ ಎಷ್ಟು ಹಾಕ್ಸಂದ್ರು ಕೂಡ ಸಬ್ಸಿಡಿ ಸ್ಕೀಮಲ್ಲಿ ಹೋಗ್ತೀನಿ ಅಂದ್ರೆ ಎಪ್ಪತ್ತೆಂಟು ಸಾವಿರ ಸಿಗ್ತತೆ. ನಿಮಗೆ ಒಂದ್ ಕಿಲೋವ್ಯಾಟ್ಗೆ ಅರವತ್ ಸಾವಿರ ಸಬ್ಸಿಡಿ, ನಲ್ವತ್ ಮೂವತ್ ಸಾವಿರ ಸಬ್ಸಿಡಿ ಇದೆ. ಎರಡ್ ಕಿಲೋವ್ಯಾಟ್ಗೆ ನಿಮ್ಗೆ ಅರವತ್ ಸಾವಿರ ಸಬ್ಸಿಡಿ ಇದೆ. ಮೂರ್ ಕಿಲೋವ್ಯಾಟ್ಗೆ ನಿಮ್ಗೆ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿ ಇದೆ ಸರ್. ಈಗ ನಿಮ್ಗೆ ಎರಡ್ ಕಿಲೋವ್ಯಾಟ್ ನೀವು ಹಾಕ್ಸ್ಕೊಂತೀನಿ ಅಂತ ಅಂತಂದ್ರೆ ನಿಮ್ಗೆ ಎಷ್ಟು ಬರ್ತೈತೆ ಖರ್ಚು ಅಂತಂದ್ರೆ ಏ- ಒಂದ್ ಲಕ್ಷ ಐವತ್ತೊಂಬತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ. ಅದ್ರಲ್ಲಿ ನಿಮ್ಗೆ ಅರವತ್ ಸಾವಿರ ಸಬ್ಸಿಡಿ ಹೋಗ್ತೈತೆ. ಇದರಿಂದ ನಿಮ್ಗೆ ಮತ್ತೆ ನಿಮ್ಗೆ ತ್ರೀ ಕಿಲೋವ್ಯಾಟ್ ಅಂತಂತಂದ್ರೆ ನಿಮ್ಗೆ ಎರಡು ಲಕ್ಷ ಆರ್ ಸಾವಿರದ ಐನೂರು ರೂಪಾಯಿ ನಿಮಗೆ ಖರ್ಚು ಬರ್ತೈತೆ. ನಿಮ್ಗೆ ಇದರಲ್ಲಿ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿ ಹೋಗ್ತೈತೆ. ಇದರಲ್ಲಿ ಇನ್ನೊಂದು ಏನಂತಂತಂದ್ರೆ ಸರ್, ನಿಮಗೆ ನಾವಿಷ್ಟೆಲ್ಲ ತಗೊಂತಾರೆ ಅಂತ ನೀವ್ ಹೇಳ್ತಿರಲ್ಲ ಸರ್, ಇದ್ರಲ್ಲಿ ನಾವು ಆ, ನಿಮಗೆ ಮನೆಗೆ ತಂದು ಇನ್ಸ್ಟಾಲೇಷನ್ ಮಾಡಿ, ನಿಮ್ಗೆ ಇನ್ಸ್ಟಾಲೇಷನ್ ಆದ್ಮೇಲೆ ಕೇಬಲ್ ಕರ್ಕೊಂಬಂದು ನಿಮಗೆ ಸಿಂಕ್ರನೈಸ್ ಮಾಡಿಸಿ ಸಿಂಕ್ರನೈಸ್ ಮಾಡಿಸಿ ಆಮೇಲೆ ನಿಮಗೆ ಟ್ವೆಂಟಿ ಇಯರ್ಸ್ ಅಗ್ರಿಮೆಂಟ್ ಕೂಡ ಮಾಡಿಸ್ಕೊಡ್ತೀವಿ ನಿಮಗೂ ಮತ್ತು ಕೆ ಬಿ ಅವ್ರಿಗೂ. ನಿಮ್ ಕರೆಂಟ್ ನಾವು ತಗೊಳ್ಳೇಬೇಕು, ಆ ತರ ಅಗ್ರಿಮೆಂಟ್ ಮಾಡಿಸ್ಕೊಡ್ತೀವಿ. ಸಬ್ಸಿಡಿ ಸ್ಕೀಮಲ್ಲಿ ನೀವು ಗ್ರಿಡ್ ಸಿಸ್ಟಮ್ ಹಾಕ್ಸ್ಕೊಂಡ್ರೆ ಅಂದ್ರೆ ಒಂದ್ ಕಿಲೋ ವ್ಯಾಟ್ಗೆ ಎರಡು ರೂಪಾಯಿ ಇಪ್ಪತ್ತೈದು ಪೈಸೆ ನಿಮ್ಗೆ ಆ, ನಿಮ್ದು ಹೆಚ್ಚುವರಿ ಕರೆಂಟ್ಗೆ ಆ ಕಡೆಯಿಂದ ಅಮೌಂಟ್ ಕೂಡ ಸಿಗ್ತತೆ ನಿಮ್ಗೆ. ನೀವು ಎರಡ್ ಕಿಲೋ ವ್ಯಾಟ್ ಹಾಕ್ಸ್ಕೊಂಡ್ರೆ ನೀವು ಗರಿಷ್ಠ ಏನಂದ್ರೆ ಒಂದ್ ದಿನಕ್ಕೆ ನಿಮ್ಗೆ ಎಂಟರಿಂದ ಹತ್ತು ಯೂನಿಟ್ ಜನರೇಟ್ ಆಗ್ತತೆ. ಅಂದ್ರೆ ಒಂದ್ ಕಿಲೋ ವ್ಯಾಟ್ಗೆ ಐದ್ ನಾಲ್ಕರಿಂದ ಐದು ಯೂನಿಟ್ ಜನರೇಟ್ ಆಗ್ತದೆ ನಿಮ್ಗೆ. ಮತ್ತೆ ತ್ರೀ ಕಿಲೋ ವ್ಯಾಟ್ ಅಂತ ಬಂತಂದ್ರೆ ನಿಮ್ಗೆ ಹದಿಮೂರಿಂದ ಹದಿನೈದು ಯೂನಿಟ್ ಜನರೇಟ್ ಆಗ್ತತೆ ಪರ್ ಡೇಗೆ. ನಿಮಗೆ ಒಂದ್ ಮಂತಿಗೆ ಅಂತಂದ್ರೆ ನಾನೂರ ಐವತ್ತು ಯೂನಿಟ್ ಆಯ್ತು. ನಿಮ್ ನಾನೂರ ಐವತ್ತು ಯೂನಿಟ್ ಅಲ್ಲಿ ನಿಮ್ ಮನೆಗೆ ಎಷ್ಟು ಬಳಸ್ಕೊಂತೀರಲ್ಲ ನೀವೇ ಮೈನಸ್ ಮಾಡ್ಕೊಳ್ಳಿ, ನಿಮ್ಗೆ ಅಲ್ಲೇ ಸಿಕ್ಬಿಡ್ತೈತೆ. ಏನಂದ್ರೆ ಒಬ್ರು ನೂರ ಐವತ್ತು ಬಳಸ್ತಾರೆ, ಒಬ್ರು ನೂರ್ ಬಳಸ್ತಾರೆ, ಒಬ್ರು ಎಪ್ಪತ್ತು ಎಂಬತ್ತು ಬಳಸ್ತಾರಿದ್ದಾರೆ, ಒಬ್ರು ಮುನ್ನೂರ್ ಬಳಸ್ತಾರಿದ್ದಾರೆ. ನೀವೆಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಇನ್ನು ಉಳಿದ ಅಮೌಂಟಿಗೆ ಉಳಿದ ಯೂನಿಟಿಗೆ ಎರಡು ರೂಪಾಯಿ ಇಪ್ಪತ್ತೈದು ಪೈಸೆ ಕ್ಯಾಲ್ಕುಲೇಟ್ ಮಾಡಿ ನಿಮ್ಗೆ ಅಮೌಂಟ್ ಹಾಕ್ತಾರೆ. ನೀವು ಎರಡ್ ಕಿಲೋವ್ಯಾಟ್ ಗರಿಷ್ಠ ಒಂದ್ ಮಂತಿಗೆ ಎಷ್ಟು ಆಗುತ್ತೆ ಅಂತಂದ್ರೆ ಇನ್ನೂರ ಎಂಬತ್ತರಿಂದ ಮುನ್ನೂರು ಯೂನಿಟ್ ಜನರೇಟ್ ಆಗ್ತತೆ ನಿಮ್ಗೆ. ಒಂದ್ ಕಿಲೋವ್ಯಾಟಿಗೆ ಏನಂದ್ರೆ ನೂರ ನಲ್ವತ್ತರಿಂದ ನೂರ ಐವತ್ತು ಯೂನಿಟ್ ಜನರೇಟ್ ಆಗ್ತತೆ ಸರ್.
ಇದು ನಾವು ಮೊನ್ನೆ ತಾನೇ ರೀಸೆಂಟ್ ಆಗಿ ಇನ್ಸ್ಟಾಲೇಷನ್ ಮಾಡಿದ್ವಿ ಸರ್. ಇದು ಎಲ್ಲಿ ಅಂತ ಅಂತಂದ್ರೆ ಹರಪನಹಳ್ಳಿಯಲ್ಲಿ ಮಾಡಿದ್ದು. ಇದು ತ್ರೀ ಕಿಲೋ ವ್ಯಾಟ್. ಇಲ್ಲಿದೆ ನೋಡಿ ಸರ್ ಪ್ಯಾನಲ್, ಒಂದು ಎರಡು ಮೂರು ನಾಲ್ಕು ಐದು ಆರು. ಇದು ಹರಪನಹಳ್ಳಿಯಲ್ಲಿ ಮಾಡಿದ್ದು ಸರ್. ಇದು ರೀಸೆಂಟ್ ಆಗಿ ನಾವು ಇದು ತ್ರೀ ಕಿಲೋ ವ್ಯಾಟ್ ಮಾಡಿದ್ದು ಸರ್. ಇದು ಸ್ಟ್ರೀಟ್ ಲೈಟ್ ಸರ್. ಇದು ಸ್ಟ್ರೀಟ್ ಲೈಟ್ ಅಂತಂತಂದ್ರೆ ಈಗ ಹೊಲ ಮನೆ ಅಲ್ಲಿ ಈಗ ಬೆಳಕಿರಲ್ಲ ಸರ್, ಹೊಲದಲ್ಲಿ ಆಗಿರ್ಬೋದು, ಅಡಿಕೆ ಮನೆ ಇರ್ತೈತೆ ನಮ್ದು, ಇನ್ನೊಂದ್ ಬೇರೆ ಕಣ ಇರ್ತೈತೆ, ಅಲ್ಲಿ ನಾವು ಕೋಳಿ ಸಾಕಿರ್ತೀವಿ, ಕುರಿ ಸಾಕಿರ್ತೀವಿ, ಮತ್ತೊಂದ್ ಸಾಕಿರ್ತೀವಿ. ಇದು ಏನಂದ್ರೆ ಸೂರ್ಯ ಹುಟ್ಟಿದ ಅಂದ್ರೆ ಆಟೋಮೆಟಿಕ್ಲಿ ಆಫ್ ಆಗ್ತದೆ ಸರ್. ಇದ್ರಲ್ಲಿ ಸೆನ್ಸರ್ ಇರ್ತೈತೆ, ಸೂರ್ಯ ಹುಟ್ಟಿದ ಅಂದ್ರೆ ಆಟೋಮೆಟಿಕ್ಲಿ ಆಫ್ ಆಗ್ತತೆ, ಸೂರ್ಯ ಆ ಮುಳುಗಿದ ಅಂದ್ರೆ ಆಟೋಮೆಟಿಕ್ಲಿ ಆನ್ ಆಗ್ತದೆ ಸರ್ ಇದು. ಮತ್ತೆ ಇದ್ರಲ್ಲಿ ಏನ್ ಇನ್ನೊಂದ್ ಏನಿದೆ ಅಂದ್ರೆ ಫೀಚರ್ ಏನ್ ಕೊಟ್ಟಿದ್ದಾನೆ ಅಂತಂತಂದ್ರೆ ಅಲ್ಲಿ ಏನು ಮೂವಿಂಗ್ ಇಲ್ಲ ಅಂದ್ರೆ ಆಟೋಮೆಟಿಕ್ಲಿ ಬ್ರೈಟ್ನೆಸ್ ಕಮ್ಮಿ ಆಗ್ತತೆ. ಒಂದ್ ಯಾವ್ದಾರ ಪ್ರಾಣಿ ಹೋಗ್ಲಿ, ಮನುಷ್ಯ ಹೋಗ್ಲಿ, ಒಟ್ಟು ಮೂವಿಂಗ್ ಅಂತ ಅದಕ್ಕೆ ಅನಿಸ್ತು ಅಂತಂದ್ರೆ ಆಟೋಮೆಟಿಕ್ಲಿ ಬ್ರೈಟ್ನೆಸ್ ಜಾಸ್ತಿ ಆಗ್ತದೆ ಸರ್. ಆಮೇಲೆ ಮತ್ತೆ ಸರ್ ಇದು ವಾಟರ್ ಹೀಟರ್. ವಾಟರ್ ಹೀಟರ್ ಅಲ್ಲಿ ಸರ್ ನಮಗೆ one ten, one twenty five, one sixty, two twenty ವರೆಗೂ ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್. ನೀವು ಕಾಂಟ್ಯಾಕ್ಟ್ ಮಾಡಿ, ನಿಮ್ ಮನೆಗ್ ಬಂದು ನಿಮಗೆ ಹಾಸ್ಕೊಳ್ಳಕ್ ಬರುತ್ತಾ ಇಲ್ಲೋ, ಶಾಡೋ ಫ್ರೀ ಜಾಗ ಇದೆ ಇಲ್ವೋ, ಸಿಂಟ್ಯಾಕ್ಸ್ ಹೈಟ್ ಇದೆ ಇಲ್ಲ ಅಂತ ನೋಡ್ಬಿಟ್ಟು ನಾವು ನಿಮಗೆ ತಿಳಿಸ್ತೀವಿ ಸರ್. ದಾವಣಗೆರೆ ಡಿಸ್ಟಿಕ್ ಅಂತಲ್ಲ ಸರ್, ನಮ್ದು ಪ್ರತಿ ಡಿಸ್ಟಿಕ್ ಒಂದೊಂದು ಬ್ರಾಂಚ್ ಇದೆ. ನೀವು ಫೋನ್ ಮಾಡ್ರಿ, ನಮ್ ಬ್ರಾಂಚ್ ನ ನಾವು ಅಲ್ಲಿಗೆ ಒಬ್ಬರನ್ನ ಕಳಿಸ್ಕೊಡ್ತೀವಿ ಸರ್. ಇದು ಏನಂದ್ರೆ ರಾಟಿ ಮಿಷನ್ ಸರ್. ಇದು ಹೆಣ್ಮಕ್ಳಿಗೆ ಮನೇಲಿ ರಾಟಿ ಹೊಲಿತಿರ್ತಾರೆ. ಈಗ ಅವ್ರ ಹತ್ರನು ಕರೆಂಟಿನ ಮೋಟರ್ ಇರುತ್ತೆ. ನೀವು ಕರೆಂಟಿಗೆ ಯೂಸ್ ಮಾಡಿದ್ರೆ ನಿಮಗೆ ಕೆಬಿದು ಬಿಲ್ ಎಲ್ಲ ಹೆಚ್ಚಿಗೆ ಆಗ್ತತೆ. ಇದು ಏನಂತಂದ್ರೆ ಸೋಲಾರ್ ಇಂದ ಸರ್. ಇಲ್ಲಿ ಇದೆ ನೋಡಿ ಸೋಲಾರ್ ಮೋಟರ್, ಇದು ಸೋಲಾರ್ ಇಂದ ರನ್ ಆಗ್ತತೆ. ಈಗ ಕರೆಂಟ್ ಇದ್ದಾಗೆ ಮಣ್ಣ ಹೆಣ್ಮಕ್ಳಿಗೆ ಅಡಿಗೆ ಮಾಡ್ಕೊಳಕ್ಕೆ ಕೆಲ್ಸಗಳು ಇರ್ತತೆ, ಮಿಕ್ಸಿ ಹಾಕಬೇಕಾಗಿರ್ತತೆ, ಮತ್ತೊಂದು ಮಗ್ದೊಂದು ಮಾಡಕ್ಕಾಗಿರ್ತತೆ, ಆಮೇಲೆ ರಾಟಿನೂ ಹೊಲಿಬೇಕಾಗಿರ್ತತೆ. ಇದು ಹಂಗಲ್ಲ, ಇದು ಸೋಲಾರ್ ಅಂತಂದ್ರೆ ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಯಾವಾಗಾದ್ರೂ ಹೊಲಿಬೋದು ಸರ್ ಇದ್ರಲ್ಲಿ. ಸರ್ ಇದು ರೊಟ್ಟಿ ಮಿಷನ್. ಇದು ಏನಂತಂದ್ರೆ ಸರ್ ಇದು ಕನ್ವರ್ ಬೆಲ್ಟ್ ರೊಟ್ಟಿ ಮಿಷನ್. ಇದು ಏನಂದ್ರೆ ಮೂರ್ ಲಕ್ಷ ಎಪ್ಪತ್ತೆಂಟು ಸಾವಿರ ಬರ್ತತೆ. ಇದು ಗಂಟೆಗೆ ನಿಮಗೆ ನಾನೂರಿಂದ ಐನೂರು ರೊಟ್ಟೆ ತೆಗಿಬೋದು ಸರ್ ಇದು ಒಂದ್ ಗಂಟೆಗೆ. ಇದಕ್ಕೆ ನಿಮಗೆ P M F M S scheme ಇಂದ ಕಳ್ಸ್ಕೊಡ್ತೀವಿ. P M F M S scheme ಇಂದ ನಿಮಗೆ ಐವತ್ ಪರ್ಸೆಂಟ್ ಸಬ್ಸಿಡಿ ಸಿಗ್ತತೆ. ನಮ್ ಕಡೆಯಿಂದ ಸೆಲ್ಕೋ ಫೌಂಡೇಶನ್ ಇಂದ ನಿಮಗೆ ಟೆನ್ ಪರ್ಸೆಂಟ್ ಸಿಗ್ತತೆ. ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಸಪೋರ್ಟ್ ಸಿಕ್ಕಂಗ ಆಗುತ್ತೆ ಸರ್ ಈ ಮಿಷನ್ ಗೆ. ಇದು ಡಿ ಸಿ ಫ್ರಿಜ್, ನೀವು ಅಂಗಡಿ ಇತ್ತು ಅಂದ್ರೆ ಅಂಗಡಿಗಳಲ್ಲೆಲ್ಲ ಹಾಕ ಬರ್ತಾರೆ. ಅದು ಆ, ಇದು ಸರ್ ಅದು ಮಡಿಕೆ ಮಾಡ್ತಾರಲ್ಲ, ಸೌರ ಚಾಲಿತ ಕುಂಬಾರಿಕೆ ಯಂತ್ರ ಸರ್. ಅದು ಚಕ್ರ ಏನಂತಂದ್ರೆ ಈಗ ಚಕ್ರದೆಲ್ಲ ಈಗ ಕರೆಂಟ್ ಇಂದ ಇದೆ ಸರ್. ಈಗೆಲ್ಲ ಬಂದಿರೋದು ಈಗ ಸೋಲಾರ್ ಇಂದ ಬಂದಿದೆ. ಇದು ಆಲ್ ಕರೆ ಮಿಷನ್ ಸರ್ ಈ ಕಡೆಗಿರೋದು ಸರ್. ಇದು ಹಗ್ಗ ಎಣೆಯೋದು ಇಲ್ಲಿದೆ ಅಲ್ಲ, ಇದು ಹಗ್ಗ ಎಣಿತಾರೆ, ಈ ತೆಂಗಿನ ನಾರಲ್ಲೆಲ್ಲ ಹಗ್ಗ ಮಾಡ್ತಾರಲ್ಲ ಆ ತರ ಸಿಸ್ಟಮ್ ಸರ್ ಇದು. ಈ ತರ ನಮ್ಮಲ್ಲಿ ಸ್ವಯಂ ಉದ್ಯೋಗ ಮಾಡ್ಲಿಕ್ಕೆ ಜೆರಾಕ್ಸ್ ಮಿಷನ್, ಚಿಪ್ಸ್, ಚಕ್ಲಿ, ಕೋಡ್ಬಳ್ಳಿ, ನಿಪ್ಪಟ್ಟು, ಪಾನಿಪುರಿ, ಈ ತರ ಸುಮಾರು ನಮ್ಮಲ್ಲಿ ಏನಂದ್ರೆ ನೂರ ಮೂವತ್ತೇಳು ತರ ಆ ಪ್ರಾಡಕ್ಟ್ಗಳು ಇದಾವೆ. ನಿಮಗೆ ಕೋಳಿ ಶೆಡ್ ಆಗಿರ್ಬೋದು, ಆ, ನಿಮಗೆ ಸ್ವಯಂ ಉದ್ಯೋಗ ನೀವೇನಾದ್ರು ಮಾಡ್ತೀನಿ ಅಂತಂತಂದ್ರೆ ನಮ್ಮ ಕಡೆಯಿಂದ ನೂರ ಮೂವತ್ತೇಳು ತರ ಪ್ರಾಡಕ್ಟ್ ಇದೆ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಸರ್ ಈ ನಂಬರ್ ಇದು ನಮ್ದು ನಂಬರು, ಇದು ನಮ್ ಸಹಪಾಠಿ ನಂಬರ್ ಸರ್ ಇದು. ಇವೆರಡು ನಂಬರ್ ಅಲ್ಲಿ ಯಾವ ನಂಬರ್ ನೀವು ಕನೆಕ್ಟ್ ಮಾಡಿದ್ರು ಕೂಡ, ಕಾಲ್ ಮಾಡಿದ್ರು ಕೂಡ ಎತ್ತಿ ರೆಸ್ಪಾನ್ಸ್ ಮಾಡಿ ನಿಮ್ಗೆ ವಿಷಯ ತಿಳಿಸ್ಕೊಡ್ತೀವಿ ಸರ್. ನಿಮ್ಗೆ ಯಾವ್ದು ನೀವು ಜೆರಾಕ್ಸ್, ಆಮೇಲೆ ಮತ್ತೆ ನಿಮ್ಗೆ ಹಿಟ್ಟಿನ ಗಿರಣಿ, ಮತ್ತೆ ಖಾರ ಖಾರ ಕುಟ್ಟ ಮಿಷನ್, ಮತ್ತೆ ಚಿಲ್ಲಿ ಗ್ರೈಂಡಿಂಗ್, ಕುಟ್ಟದ್ ಬೇರೆ ಗ್ರೈಂಡಿಂಗ್ ಮಾಡೋ ಬೇರೆ, ಇದೆಲ್ಲ ಕೂಡ ನಮ್ ಕಡೆ ಸಿಗ್ತದೆ ಸರ್. ಎಲ್ಲದೂ ಕೂಡ P M F M S scheme ಅಲ್ಲಿ ಈ ದೊಡ್ಡ ದೊಡ್ಡ ನಿಮಗೆ ಲೈವ್ಲಿಹುಡ್ ಸಿಸ್ಟಮ್ ಇದು ಫುಡ್ ಪ್ರೊಸೆಸಿಂಗ್ ಮಿಷನ್ಸ್ ಬೇಕಾತಂತಂದ್ರೆ P M F M S scheme ಅಲ್ಲಿ ಹೋಗಣ್ರಿ. ಅಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಗೌರ್ಮೆಂಟ್ ಇಂದ ಸಿಗ್ತತೆ, ಟೆನ್ ಪರ್ಸೆಂಟ್ ನಮ್ ಸೆಲ್ಕೋ ಫೌಂಡೇಶನ್ ಕಡೆ ಸಿಗ್ತತೆ. ನಿಮ್ಗೆ ಟೋಟಲ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಮೌಂಟ್ ಸಿಗ್ತದೆ ಸರ್.
ಇಷ್ಟೊತ್ತು ಮಾಹಿತಿ ಕೊಡಕ್ಕೆ ಧನ್ಯವಾದಗಳು.
Thanks sir.